ಶ್ರೀ ಕ್ಷೇತ್ರ ಧರ್ಮಸ್ಥಳದ ಇತಿಹಾಸ. 700ರಿಂದ 800 ವರ್ಷಗಳ ಹಿಂದೆ ಧರ್ಮಸ್ಥಳವನ್ನು ಕುಡುಮ ಎಂಬ ಹೆಸರಿನಿಂದ ಕರೆಯಲಾಗ್ತಿತ್ತು. ಈ ಪ್ರಾಂತ್ಯದಲ್ಲಿ ನೆಲ್ಯಾಡಿ ಬೀಡು ಎಂಬ ಮನೆಯಲ್ಲಿ ಧರ್ಮಿಷ್ಠರಾದ ಸತಿಪತಿ ವಾಸವಾಗಿದ್ದರು. ಅವರೇ ಬೀರ್ಮಣ್ಣ ಪೆರ್ಗಡೆ ಮತ್ತು ಅಮ್ಮು ಬಲ್ಲಾಳ್ತಿ. ದಾನ ಧರ್ಮಗಳಿಂದ ಈ ದಂಪತಿಗಳು ಹೆಸರುವಾಸಿಯಾಗಿದ್ದರು. ದಂತಕಥೆಯ ಪ್ರಕಾರ ಒಂದು ದಿನ ಇವರ ಮನೆಗೆ 4 ಮಂದಿ ಅತಿಥಿಗಳು ಬಂದರು. ಬಂದಂತಹ ಅತಿಥಿಗಳನ್ನು ಆ ದಂಪತಿಗಳು ನೇಮ ನಿಷ್ಠೆಯಿಂದ ಅತಿಥಿ ಸತ್ಕಾರವನ್ನು ಮಾಡ್ತಾರೆ. ಅದೇ ದಿನ ರಾತ್ರಿ ಆ ನಾಲ್ವರು ಅತಿಥಿಗಳು ಧರ್ಮದೇವತೆಗಳ ರೂಪದಲ್ಲಿ ಬೀರ್ಮಣ್ಣ ಪೆರ್ಗಡೆ ಅವರ ಕನಸಿನಲ್ಲಿ ಕಾಣಿಸಿಕೊಂಡು ತಮಗೆ ಆ ಮನೆಯಲ್ಲಿ ನೆಲೆಸಲು ಇಚ್ಛಿಸಿರುವುದಾಗಿ ಹೇಳುತ್ತಾರೆ. ಆಗ ಪೇರ್ಗಡೆಯವರು ಧರ್ಮದೇವತೆಗಳ ಕೋರಿಕೆಯಂತೆ ಆ ಮನೆಯನ್ನೇ ಬಿಟ್ಟುಕೊಡುತ್ತಾರೆ. ಆಗ ಆ ಮನೆಯಲ್ಲಿ ಕಾಳರಾಹು, ಕಾಳಕಾರ್ಯ, ಕುಮಾರಸ್ವಾಮಿ ಮತ್ತು ಕನ್ಯಾಕುಮಾರಿ ಎಂಬ ದೈವಗಳು ಆ ಮನೆಯಲ್ಲಿ ನೆಲೆ ನಿಲ್ತಾರೆ. ಆ ದೈವಗಳ ಆಜ್ಞೆಯಂತೆ ಆ ಜೈನ ಧರ್ಮಾಧಿಕಾರಿ ಪೇರ್ಗಡೆಯವರು ಗುಡಿ ಕಟ್ಟಿಸಿ ಬ್ರಾಹ್ಮಣ ಅರ್ಚಕರನ್ನ ನಿತ್ಯ ಪೂಜೆಗೆ ನೇಮಿಸ್ತಾರೆ. ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಬಂದಂತಹ ಶಿವಯೋಗಿಗಳು ಅಲ್ಲಿ ಶಿವಲಿಂಗವನ್ನು ಸ್ಥಾಪಿಸಲು ಸಲಹೆಯನ್ನ ನೀಡ್ತಾರೆ. ಧರ್ಮ ದೇವತೆಗಳು ಕೂಡ ಇದನ್ನೇ ಹೇಳಿ ಕದ್ರಿಯಲ್ಲಿರುವ ಮಂಜುನಾಥನ ಲಿಂಗ ತರಲು ತಮ್ಮ ಪ್ರತಿನಿಧಿಯಾಗಿ ಅಣ್ಣಪ್ಪ ಸ್ವಾಮಿಯನ್ನ ಕಳಿಸ್ತಾರೆ. ಕುಡುಮಕ್ಕೆ ಅಂದರೆ ಧರ್ಮಸ್ಥಳಕ್ಕೆ ಮಂಜುನಾಥನ ಲಿಂಗ ಬರುವುದರೊಳಗೆ ಅಲ್ಲಿ ಧರ್ಮದೇವತೆಗಳು ದೇವಾಲಯವನ್ನು ನಿರ್ಮಿಸಿದ್ದರು ಎಂಬ ಕತೆ ಇಲ್ಲಿ ಜನಜನಿತವಾಗಿದೆ. ಹೀಗೆ ಅಲ್ಲಿ ಜೈನ ಧರ್ಮಾಧಿಕಾರಿಗಳಾದ ಬೀರ್ಮಣ್ಣ ಪೆರ್ಗಡೆ, ಅಮ್ಮು ಬಲ್ಲಾಳ್ತಿ ಧರ್ಮದೇವತೆಗಳಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ನಿರ್ಮಾಣವಾಗಿದೆ ಎಂಬ ಪ್ರತೀತಿ ಇದೆ ಎಂಬ ಇತಿಹಾಸವಿದೆ. ಧರ್ಮ ನೆಲೆಸಿರುವ ಸ್ಥಳವೇ ಧರ್ಮಸ್ಥಳವೆಂಬುದು ಭಕ್ತರ ನಂಬಿಕೆ. ಇಲ್ಲಿ ಸಾಕ್ಷಾತ್ ಪರಮೇಶ್ವರನೇ ನೆಲೆಸಿದ್ದಾನೆ ಎಂದು ಹೇಳುತ್ತಾರೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಶಿವಭಕ್ತರು ಭೇಟಿ ನೀಡುವ ದೇಗುಲ ಎಂದರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ. ಮಂಜುನಾಥ ಸ್ವಾಮಿಯ ದರ್ಶನ ಪಡೆದರೆ ಜೀವನದಲ್ಲಿ ಧನಾತ್ಮಕ ಶಕ್ತಿ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಮುಂದಿನ ಜೀವನದಲ್ಲಿ ಸಕಾರಾತ್ಮಕ ಅಂಶಗಳೇ ಇರುತ್ತದೆ, ತೊಂದರೆಗಳೆಲ್ಲವೂ ನಿವಾರಣೆಯಾಗುತ್ತದೆ ಎಂಬುದೇ ಅಲ್ಲಿಗೆ ಬರುವಂತಹ ಭಕ್ತರ ನಂಬಿಕೆಯಾಗಿದೆ. 8 ಶತಮಾನಗಳಿಂದ 21 ತಲೆಮಾರಿನ ಹೆಗ್ಗಡೆಗಳು Dharmastala ದ ಬೆಳವಣಿಗೆ ಮತ್ತು ಗುರಿಗಳಿಗೆ ಮಾರ್ಗದರ್ಶನ ನೀಡುತ್ತಾ ಬಂದಿದೆ. ತಮ್ಮ ಧರ್ಮಾಧಿಕಾರಿಗಳ ವೃತ್ತಿಯನ್ನು ತಲೆಮಾರುಗಳಿಂದ ಶ್ರೀ ಕ್ಷೇತ್ರದಲ್ಲಿ ನಡೆಸಿಕೊಂಡು ಬಂದಿದ್ದಾರೆ. 6ನೇ ಶತಮಾನದ ಬೀರ್ಮಣ್ಣ ಹೆಗ್ಗಡೆಯವರಿಂದ ಈಗಿನ veerendraheggade ಯವರ ತನಕ ಶ್ರೀ ಕ್ಷೇತ್ರದಲ್ಲಿ ಧರ್ಮ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತಾ ಬಂದಿದೆ. Dharmastala ಎಂದರೆ ಧರ್ಮವು ನೆಲೆಸಿರುವ ಸ್ಥಳ. ಶಿವನನ್ನ ಅತ್ಯಂತ ಧಾರ್ಮಿಕವಾಗಿ ಪೂಜಿಸುವ ಸ್ಥಳ ಇದಾಗಿದ್ದು, ರಾಜ್ಯದ ಅತ್ಯಂತ ಪುರಾತನ ದೇವಾಲಯವೂ ಕೂಡ ಹೌದು. ವೈಷ್ಣವ ಪೂಜಾರಿಗಳು ಶಿವನನ್ನ ಇಲ್ಲಿ ಪೂಜಿಸುವುದರಿಂದ ಇದು ಶಿವನ ಅಚ್ಚುಮೆಚ್ಚಿನ ಸ್ಥಳ ಎಂಬುದು ಭಕ್ತರ ನಂಬಿಕೆ. ಜೈನ ಧರ್ಮಾಧಿಕಾರಿಗಳಾದ ಬೀರ್ಮಣ್ಣ ಪೆರ್ಗಡೆ ಅವರ ಸಮುದಾಯದಿಂದ ಈ ದೇವಾಲಯವು ಆರಂಭವಾಗಿದ್ದು, ಈಗ ಹೆಗ್ಗಡೆ ಅವರ ಕುಟುಂಬವು ಈ ದೇವಸ್ಥಾನವನ್ನು ನಿರ್ವಹಿಸುತ್ತಿದೆ. ಆಗಿನ ಬರ್ಮಣ್ಣ ಪೆರ್ಗಡೆ ಅಂದರೆ ಈಗಿನ ಹೆಗ್ಗಡೆಯವರ ವಂಶಸ್ಥರೆಲ್ಲರೂ ಶ್ರೀ ಕ್ಷೇತ್ರದ Dharmastala ದ ಅಭಿವೃದ್ಧಿಗೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ ಮತ್ತು ಸಮಾಜಕ್ಕೆ ಅಚಲವಾದ ಸೇವೆಯನ್ನ ಸಲ್ಲಿಸಿದ್ದಾರೆ. ಅದರಲ್ಲಿ ದಿವಂಗತ ಶ್ರೀ ಮಂಜಯ್ಯ ಹೆಗ್ಗಡೆ ಮತ್ತು ದಿವಂಗತ ಶ್ರೀ ರತ್ನವರ್ಮ ಹೆಗ್ಗಡೆಯವರ ಉತ್ಸಾಹಭರಿತ ಪ್ರಯತ್ನಗಳು ಯಾತ್ರಾರ್ಥಿಗಳಿಗೆ ಅನುಕೂಲವಾಗುವಂತೆ ಸೌಕರ್ಯಗಳನ್ನು ಹೆಚ್ಚಿಸುವಲ್ಲಿಯೂ ಕಾರಣವಾಗಿದೆ. ಉತ್ತಮ ರಸ್ತೆಗಳು, ಅತಿಥಿ ಗೃಹಗಳು, ಭೋಜನಾಶಾಲೆಗಳು ಮತ್ತು ಚೌಟ್ರಿಗಳು ನಿರ್ಮಿಸುವುದರ ಜೊತೆಗೆ ದೊಡ್ಡ ಪ್ರಮಾಣದ ಬಡ ಜನರ ಅನುಕೂಲಕ್ಕಾಗಿ ದೊಡ್ಡ ಪ್ರಮಾಣದ ಕಲ್ಯಾಣ ಚಟುವಟಿಕೆಗಳನ್ನು ಸಹ ಆ ಇಬ್ಬರು ಧರ್ಮಾಧಿಕಾರಿಗಳು ಪ್ರಾರಂಭಿಸಿದರು. ಶ್ರೀ ಕ್ಷೇತ್ರದಲ್ಲಿ ಸತತವಾಗಿ ಧಾರ್ಮಿಕ ಕಾರ್ಯಗಳು, ಅನ್ನದಾನ, ಸಾಮೂಹಿಕ ವಿವಾಹಗಳು, ಶಿಕ್ಷಣಾಭಿವೃದ್ಧಿ, ಗ್ರಾಮಾಭಿವೃದ್ಧಿ, ಶಿಕ್ಷಣ ಸಂಸ್ಥೆಗಳು ಹೀಗೆ ಅನೇಕಾರು ಧರ್ಮ ಕಾರ್ಯಗಳು veerendraheggade ಯವರ ಮಾರ್ಗದರ್ಶನದಲ್ಲಿ ನಡೆಯುತ್ತಾ ಬಂದಿದೆ. ಶ್ರೀ ಕ್ಷೇತ್ರದಲ್ಲಿ ನೇತ್ರಾವತಿ ನದಿಯು ಹರಿಯುತ್ತಿದ್ದು, ಈ ನದಿಯಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡಿದರೆ ಎಲ್ಲ ಪಾಪಗಳು ಪರಿಹಾರವಾಗುತ್ತದೆ ಎಂಬುದು ಎಲ್ಲ ಭಕ್ತರ ನಂಬಿಕೆ. ಹಾಗೆಯೇ ಶ್ರೀ ಕ್ಷೇತ್ರವು ಒಂದು ಪ್ರೇಕ್ಷಣೀಯ ಸ್ಥಳವಾಗಿದ್ದು, ಇಲ್ಲಿ ಏಕಶಿಲಾ ಬಾಹುಬಲಿ ಮೂರ್ತಿ, ರಾಮ ಮಂದಿರ, ಮಂಜೂಷ ಮ್ಯೂಸಿಯಂ, ನೇತ್ರಾವತಿ ನದಿ ಬ್ಯಾರೇಜ್, ಅಣ್ಣಪ್ಪ ಬೆಟ್ಟ ಹಾಗೆಯೇ ಮುಂತಾದ ಸ್ಥಳಗಳನ್ನು ನೋಡಬಹುದಾಗಿದೆ. ಹೀಗೆಯೇ ಶ್ರೀ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಹೀಗೆಯೇ ಮುಂದುವರೆಯಲಿ ಎಂದು ಶ್ರೀ manjunathaswamy ಅಣ್ಣಪ್ಪ ಸ್ವಾಮಿಯ ಕೃಪೆ ಎಲ್ಲರ ಮೇಲೆ ಇರಲಿ ಎಂದು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.